ತಗೊಬರಲ್ಲ ಬಟ್ಟೆಗಳ ನಿನ್ನವ ಹೋಗದ.
ಅಜ್ಜಿ ತಾತ, ನಾನು ಏನಂದೆ ನಿಮಗೆ? ಇವತ್ತು ಹೋಗಕ್ಕೆ ಕೂಡ್ದು ನಾಳೆಗೆ ಹೋಗ್ಬೇಕು ಅಂತ ತಾನೇ ಹೇಳಿದ್ ನಾನು.
ಇಲ್ಲ ಹೋಗ್ಬೇಕಾ ಸುಮ್ಕಿರು.
ಓ ಮಟನ್ ತಂದು ಮಡ್ಗಿನಿ ಕಣಪ್ಪ ಮಾಡಬೇಕು. ಈಗ ತಂದು ತಗೊಬಂದು ಕೊಟ್ರು ಹೇಳ್ಬಿಟ್ಟು ಮಟನ್ ಸಾರು ಮಾಡು ಅಂದ್ಬಿಟ್ಟು ಈಗ ಹೋದಿಯಾ?
ಓ ಅಲ್ಲ ಸಪಸ ನೋಡ್ಕೊಳಕ್ ಬರೋಕಿಲ್ಲ, ಎದ್ದಿ ಒತ್ತರತ್ತು ಕಸ ಹಾಕರ್ ಯಾರವ ಯಾರು ಹಾಕರು?
ಲತಮ್ಮ ಹಾಕಕ್ಕಿಲ್ವಾ?
ಹ್ಞೂ ಹೊಸಿ ಚೆನ್ನಾಗಿ ಹಾಕಕ್ಕಿಲ್ಲ ನಿಮ್ಮ ಅಮ್ಮ ಕಣವ. ಏನು ಹೊಸಿ ಓಡಾಡ್ಕೊಂಡ್ಲ ಕಸ ಪಸ ಎಲ್ಲ ಹಾಕ್ತಾಳೆ, ತಿರ್ಗು ನೋಡಕ್ಕಿಲ್ಲ. ಬೇಕಾದ್ರೆ ರಶ್ಮಿ ಹಾಕೋರು ಹಾಕ್ಬಿಡ್ತಾಳೆ ಕಸವ, ಇವಳಂತೂ ಹಾಕಕ್ಕಿಲ್ಲ. ಅಡ್ಗೆ ದಿಕ್ಲೆ ಹೋಯ್ಕಿಲ್ಲ ಅತ್ತಾಗಿ.
ಈಕಿಲ್ಲ ಕಣವ, ನಾವು ಅತ್ತಾಗ ಮಾರ್ಬಿಡದ ಅಂತ ಅನ್ಕೊಂಡು ಇವಳು ನಿಮ್ಮ ಅಜ್ಜಿ ಯಾವ್ದಕ್ಕೂ ಹಾಕ್ಕೊಡಕ್ಕಿಲ್ಲ.
ಅಲ್ಲ ಕಣ್ ಮಗ, ಮಾರ್ಬಿಟ್ಟು ಹಾಲು ಕೊಂಡಕ್ಕದ. ಈಗ ಬೆಳಿಗ್ಗೆ ಸಂಜೆ ಹಾಲು ಬೇಕು ಮನೆಗೆ, ಮೊಸರು ಮಜ್ಜಿಗೆ ಇರ್ನೇಬೇಕು ಮನೆಗೆ. ಮಾರ್ಬಿಟ್ರೆ ಮನೆಗೆ ಕೊಂಡಾಲು ಸಾಕಾದದ, ಎಷ್ಟು ಕೊಂಡಿರ್ತಾನೆ. ಬೆಳಿಗ್ಗೆ ಹೊತ್ತು ಎರಡು ಲೀಟ್ರ್ ಮಡಿಕತ್ತೀನಿ, ಸಂಜೆ ಎರಡು ಲೀಟ್ರ್ ಮಡಿಕತ್ತೀನಿ. ಬೇಡ ಮಗ, ಮನೆಗೆ ಕೊಂಡಾಲಲ್ಲಿ ಹೆಂಗಾದದವ ಮನೆ ಬಂಗ ಹತ್ಕಂಗೆ. ಅಯ್ಯೋ ಒಂಚೂರು ಎಲ್ದಾಡೋ ಶಕ್ತಿ ಆಗಿರೋ ಗಂಟ ಆಮೇಲೆ ಬುಟ್ಟಾಕೋದು.
ತರ್ಸೇ ಬಿಟ್ಟವ ನಾ ಸುಮ್ಮನಾಗಂದ್ರೆ.
ಓ ಸೀರಿಯಸ್ ಆಗಿ ಅಂದ್ಬಿಟ್ಟು ಮಟನ್ ತರ್ಸು ಅಂದ್ಬಿಟ್ಟು ಈಗ ನೋಡಿ ಹಂಗನದ.
ಬಾಡು ಅಂದ್ರೆ ಬೆಂಗಳೂರು ಹಾಕ್ಬೇಕಾದ್ರೆ ಹೋಯ್ತದೆ ಅಂತ ತಾತವ್ ನಿಮ್ಮ ತಾತ.
ಅಜ್ಜಿ ಯಾಕೆ ಬೇಜಾರಾಗಿರಕ್ಕೆ ಮನೇಲಿ?
ಅಯ್ಯೋ ಬೇಜಾರಂತ ಅಲ್ಲ ಕಣವ, ಹೊಸ ಪಸ ಅಂತ ಅದು ಒಂದೇ, ಇನ್ನೇನು ಇಲ್ಲ.
ಸಿಕ್ಕಿಲ್ಲ ಸುಮ್ಮನಿರು. ಅಕ್ಕ ಮಾತಾಡ್ತೀರಿ ತಾತನ ಅಜ್ಜಿಗೂ ಕಾಪಿ ಮಾಡ್ಕೊ ಬರ್ತೀನಿ. ಹ್ಞೂ ಹೋಗಿ ಮಾಡ್ಕೊಬರಗು. ಅದೇ ಕರ್ಕೊಂಡು ಹೋಗಿ ಬಂದ್ರಿ ಇರ್ಲಂತ ಇಲ್ಲೇ.
ಅಯ್ಯೋ ಆಗ್ಲಿಂದ ಇಲ್ಲೇ ಇರ್ಸ್ಕೊಂಡಿದ್ದು ಸುಮ್ಕಿರು, ಮದ್ವೆ ಮಾತುಕತೆನಾರ ಅಲ್ಲ ಆಗ್ಲಿ ಅಂತ ಕಣವ, ಇನ್ನೇನು ಇಲ್ಲ.
ಲತಮ್ಮ ಅಂತೂ ಹೇಳಿರಕ್ಕಿಲ್ಲ ಅಲ್ವಾ?
ಇಲ್ಲ ಕಣವ, ಇಲ್ಲ ತಮ್ಮನೂ ಹೇಳ್ತು ಕರ್ಕೊಬರೋಗ್ರತೆ ಅನ್ಬಿಟ್ಟು ಕಳಿಸ್ತು ಕಣವ.
ಅಜ್ಜಿ ನಾನುವೇ ಎಷ್ಟು ವರ್ಷದಿಂದ ನೋಡ್ತಾ ಇದ್ದೀನಿ ನಾನು, ಅವ್ರ ಬುದ್ಧಿ ನನಗೆ ಗೊತ್ತಿಲ್ವಾ? ಅವರಂತೂ ಯಾವುದೇ ಕಾರಣಕ್ಕೂ ಹೇಳಿರಕ್ಕಿಲ್ಲ ಬಿಡಿ. ನಾವು ಯಾವತ್ತೂ ಅವ್ರಿಗೆ ಇಷ್ಟಪಟ್ಟು ನಾವು ಅವ್ರು ಕರೆದಿಲ್ಲ. ಪಾಪ ಏನೋ ಅಪ್ಪ ಕರೆದಿರ್ಬೇಕು, ಯಾಕೆ ನಮ್ಮ ಅಪ್ಪ ಆಗಿರೋದಕ್ಕೆ. ಲತಮ್ಮ ಅಂತೂ ಯಾವಾಗಲೂ ನಮ್ಮನ್ನ ಅಷ್ಟು ಇಷ್ಟಪಟ್ಟು ಕರೆದಿಲ್ಲ. ಹಂಗೂ ದೀಪಾವಳಿ ಹಬ್ಬದಲ್ಲಿ ಬಂದು ಹೇಳ್ತಾರೆ ಅನ್ಕೊಂಡು ನಾವು ಕಾದೋಕನಜ್ಜಿ. ನಿಜವಾಗ್ಲೂ ದೀಪಾವಳಿಲಿ ರಜೆ ಇತ್ತು, ಬರೋವು ನಾವು ಎರಡು ಮೂರು ದಿನ ರಜೆ ಇತ್ತು. ಸುಮ್ಮನೆ ಅಂದಿದ್ದು ರಜೆ ಸಿಗ್ಲಿಲ್ಲ ಅಂದ್ಬಿಟ್ಟು.
ಓ ಥೂ ನಮಗೆ ಬೇಜಾರಾಯ್ತದೆ. ಇವನು ಗೋವಿಂದ ಹೇಳ್ತಾನೆ ಅನ್ಕೊಂಡಕನವ.
ಏನೋ ಅಪ್ಪ ಬರೋಕೆ ಅಂತಾರೆ ಇತ್ತಂತೆ ಆ ಮನೆ ಅಂತೆಲ್ಲ ಫೋನ್ ಮಾಡಿ ಫೋನ್ ಮಾಡಿ ಬರ್ತಾರೆ ಅಂದಿದ್ದು. ಅದಕ್ಕೆ ಅಯ್ಯೋ ನಮ್ಮಿಂದ ಯಾಕೆ ತೊಂದರೆ ಬೇಡ, ನಮ್ಗೆ ಇಷ್ಟ ಅವತ್ತಿಗೂ ಪಟ್ಟಿಲ್ಲ ಇವತ್ತಿಗೂ ಪಡೋದು ಬೇಡ, ಮುಂದಕ್ಕೂ ಅನ್ಕೊಂಡು ಹೆಂಗೋ ಕಾಲ ಕಳಿತೇವೆ.
ಸಿಕ್ಕಿಲ್ಲ ಸುಮ್ನಿರವ, ತಲೆಗೆಡ್ಸ್ಕೋಬೇಡಿ ಸುಮ್ನಿರು. ಇನ್ನೇನು ಮಾಡಿರವ, ಇನ್ನೇನು ಮಾಡಿರಿ?
ಅದಕ್ಕೆ ನಾವು ಸುಮ್ಮನೆ ಇರೋದು, ಯಾಕೋ ತಲೆಗೆಡ್ಸ್ಕೊಳ್ಳೋದು ಬೇಡ ಅಂದ್ಬಿಟ್ಟು. ಈಗೇನು ಮಾಡೋಕ್ಕೆ ಹೋಗಜ್ಜಿ, ಏನು ಮಾಡಕ್ಕೆ ಕರ್ಕೊಂಡು ಹೋಗಿ ಬಂದಿದ್ದೀರಿ? ಬಂದರೆ ಇಲ್ಲೇ ನೋಡಕ್ಕೆ ಬರ್ತಾರಪ್ಪ ಎಣ್ಣ.
ಯಾಕವ ನಾವೆಲ್ಲ ಇತ್ಕೊಂಡು ತುಂಬ ಕುಟುಂಬ ಇತ್ಕೊಂಡು ಅದ್ಯಾಕೆ ನೀನು ಬಾಡಿಗೆ ಮನೇಲಿ ಹೆಣ್ಣು ತೋರ್ಬೇಕು? ಮನೆ ಇಲ್ವಾ ಮಠ ಇಲ್ವಾ? ಅವಳೇನೋ ಬೇಡ ಅಂತಾಳೆ, ಅವಳು ಬೇಡ ಅಂದ್ಬಿಟ್ಲು ಅಂದ್ಬಿಟ್ಟು ಅದಕ್ಕೆ ಅವಳು ಹೇಳ್ದಂಗೆ ಕುಣಿಯೋಕ್ಕಾಗ್ತದ? ಸುಮ್ಮನಿರು, ಏನೋ ಅವಕ್ಕೆಲ್ಲ ತಲೆಗೆಡ್ಸ್ಕೊಳಕ್ಕೆ ಹೋಗ್ಬಿಡ್ದು ಕಣ್ಮಗಳೇ, ಸುಮ್ಮನಿರು. ಆಯಿತು, ಈಗ ಮಾತಾಡಿದ್ರೆ ಮನೇಲಿ ಮಾತುಗಳು ಬರ್ತವೆ. ಇವತ್ತು ಯಾರ ಮಖ ನೋಡಬೇಕಾಗಿರೋದು? ನಿಮ್ಮ ಅಪ್ಪನ ಮಖ ನೋಡಬೇಕು. ಅವನು ಭಾಳ ಖುಷಿಪಟ್ಟ, ಕರ್ಕೊಬತ್ತೀವಿ ಚಿನ್ನುನ ಅಂತಂದಿದ್ದಕ್ಕೆ ಭಾಳ ಖುಷಿಪಟ್ಟ, ಆಯಿತು ಕರ್ಕೊಬರೋಗ್ರಪ್ಪ ಅಂತವ. ಅವಳು ಮಲ್ತಾಯಿ, ಮಲ್ತಾಯಿ ಯಾವತ್ತಿದ್ರು ಮಲ್ತಾಯಿ ಯಾವತ್ತು ಸ್ವಂತ ತಾಯಿ ಹಾಕದ್ದ. ಮಗನ ಮೇಲೆ ಅವಳಿಗೆ ಆಸೆ, ನೀನು ಮಾಡೋಕ್ಕಾಗಿಲ್ಲವ. ನಿಮ್ಮ ಅಮ್ಮ ಒಬ್ಬಳು ಸರಿಯಾಗಿದ್ದರೆ ಇವತ್ತು ಈ ಥರ ಪರಿಸ್ಥಿತಿ ಆಯ್ತಿತ್ತಿಲ್ಲ. ಏನು ಮಾಡಿ?
ಅಯ್ಯೋ ಬುಡಿ ಇಷ್ಟತ್ತ ನಾನು ಅದನ್ನೇ ಅದನ್ನೇ ಅನ್ಕೊಂಡಿದ್ದು. ನಮ್ಮ ಮನೆ ಬರ ಇತ್ತು ಆಯಿತು, ಯಾರನ್ನೂ ದೂರಕ್ಕಿಲ್ಲ. ಒಟ್ಟು ನಮ್ಮ ಮನೆ ಬರ ಸರಿ ಇಲ್ದವಕ್ಕೆ ಯಾರನ್ನೂ ದೂರ ಏನು ಪ್ರಯೋಜನ ಹೇಳಿ? ಯಾರನ್ನೂ ದೂರಕ್ಕಿಲ್ಲ ನಾನು.
ಅಷ್ಟೆಲ್ಲ ಮನ್ಸು ಕೆಡ್ಸ್ಕೊಬೇಡ, ಸುಮ್ಮನಿರ್ ಮಗಳೇ. ಆಯಿತು, ಇನ್ನೇನು ಮಾಡಿ, ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡ. ಆಗಿದ್ದು ಆಯಿತು, ಹೋಗಿದ್ದು ಹೋಯ್ತು. ನಮಗೆ ಒಂದೊಂದ್ಸತಿ ಬೇಜಾರಾಯ್ತದೆ, ಏನು ಮಾಡಿ? ಅವು ಏನೋ ಮಾಡವ, ಅಜ್ಜಿ ಇರೋ ಗಂಟ ಅಷ್ಟೇ ಹೆದರಿಕೆ ಬೈದಂದಿದ್ಲು. ಈಗ ನನ್ನ ಮುಂಗಡ್ಲೆ ಏನು ಬಾಲ ಬಿಚ್ಚಾಕ ಹಾಕಿಲ್ಲ ನೆನೆ ದಿವಸ ಹಂಗುವೆ. ಅದೇನೋ ಟೂಸನು ಪಾಸನು ಟೂಸನ್ಗೆ ಹೋಯ್ತಾಳೆ ಚಿನ್ನು, ಹಂಗೆ ಹಿಂಗೆ ಅಂದ್ ಅದಕ್ಕೆ ಅವಳು ಮುಂದ್ಗಡ್ಲೆಯ ಫೋನ್ ಮಾಡಿ ಕೇಳಿದ್ದು ಟೂಸನ್ಗೆ ಹೋಯ್ತಾ ಇದೀಯಾ ಅಂದ್ಬಿಟ್ಟು. ಏತ್ ನಾಚ್ಕೊಂಡಂಗೆ ಆಗತ್ತೆ ನೆನೆ ದಿವಸ ಅವಳಿಗೆ, ಏತ್ ನಾಚ್ಕೊಂಡಂಗಾಯ್ತು ಗೊತ್ತಾ ನೆನೆ ದಿವಸ.
ಯಾವ ಟ್ಯೂಷನ್ಗೂ ಹೋಗಿಲ್ಲ ಕಣಜ್ಜಿ ಅವಳು. ಅವಳು ಸ್ವಂತವಾಗಿ ಓದ್ಕೊಂಡು ಇಷ್ಟು ಬರ್ದಿರೋದು ಅವಳು ಪರೀಕ್ಷೆ ಯಾವುದಾದ್ರೂ.
ಸೋಂಕಿರೋ ನನಗೆ ಗೊತ್ತಿಲ್ವ, ನನಗೂ ಅನುಮಾನ ಬತ್ತು ಟೂಸನು ಪಾಸನು ಅಂತ ಯಾವಾಗಲೂ ಸೇರ್ಕೊಂಡಿಲ್ವಲ್ಲ ಅಂತವ. ನಾನು ಹಂಗೂ ಯತ್ನೆ ಮಾಡಿದೆ, ನೋಡೋದ ಅನ್ಕೊಂಡು ನಾನು ಫೋನ್ ಮಾಡಿದ್ದು ಅದಕ್ಕೆ. ಮತ್ತೆ ಅಯ್ಯೋ ಅವ್ವ, ಅವಳ್ದು ಏನು ಕಟ್ಕೊಂಡಿರಿ ಏನು, ಅವ್ರ ಅಪ್ಪನ ಮನೆಯಿಂದ ಹೊತ್ಕೊಬಂದಿದ್ದಾಳ, ಯಾಕೆ ತಲೆ ಕೆಡ್ಸ್ಕೋಬೇಕು? ನಿಮ್ಮ ಅಪ್ಪಂದು ನಿಮ್ಗಿರೋ ಅಧಿಕಾರ ಅವಳಿಗಿಲ್ಲ, ನನಗೂ ಇಲ್ಲ, ಆಯಿತಾ? ಅವಳು ಸೊಸೆನೇ, ನಾನು ಸೊಸೆನೇ. ಅದು ಯಾಕೆ ತಲೆಗೆಡ್ಸ್ಕೋಬೇಕು? ಹ್ಞೂ ತಲೆಗೆಡ್ಸ್ಕೊಳಕ್ಕೆ ಹೋಗ್ಬಾರ್ದು, ಸುಮ್ಮನೆ ಇರವ. ಹಾಂ
ಆ ಮಗ ತಲೆಗೆಡ್ಸ್ಕೊಬೇಡ ಅದಕ್ಕೆ ಅಲ್ಲವ. ಅಯ್ಯೋ ಅವಳ್ದು ಇದ್ದಿದ್ದೆಯ, ಅವಳನ್ನ ಲೆಕ್ಕಕ್ಕೆ ತಗೋಬೇಡ್ದು. ತಿಕ್ಸಿಟ್ಕೊಂಡು ನಮ್ಮ ಬಂಗಾರ ನಮ್ದು ಏನಿದೆ ನಾವು ನೋಡಬೇಕು. ಈಗ ನಾವೇನಾರೇ ತಲೆಗೆಡ್ಸ್ಕೊಂಡು ಮನೆ ಒಳಗೆ ಏನಾರು ಹೆಚ್ಚು ಕಮ್ಮಿ ಮಾತುಕತೆ ಬಂದ್ರೆ ತಿರ್ಗಾ ಜಗಳ. ಏನು ಇವನು ನಿಮ್ಮ ಅಪ್ಪ ಸರಿಯಿಲ್ಲ ಮೊದಲೇ, ಹೋದ್ರು ಹೋಯ್ತಾಳೆ ಅಂದ್ಕೊಂಡು ನಾನು ಇರ್ತೀನಿ ಅನ್ನೋ ಧೈರ್ಯನೂ ಅವ್ನಿಗಿಲ್ಲ. ಅವಳು ಅತ್ತಾಗ ಹೋದಕ್ಷಣ ಇತ್ತ ಕೆಲಸನ ಬಿಟ್ಬಿಟ್ಟು ಅಲ್ಲಿ ಮನೆ ಕಳೆದು ಇಲ್ಲಿ ಮನೆ ಕಳೆದು ಹಿಂಗೆ ಮಾಡ್ಕೊಂಡು ಜೀವನ ಹಾಳು ಮಾಡ್ಕೊತಾನೆ. ಹೆಂಗೋ ಮೂರ್ನಾಲ್ಕು ಅಂಗಡಿ ಮಾಡ್ಕೊಂಡು ಹೆಂಗೋ ನಾಲ್ಕು ಕಾಸು ಸಂಪಾದನೆ ಮಾಡ್ಕೊಂಡು ನೆಮ್ಮದಿಗೆ ಅವನೇ. ಅದಕ್ಕೆ ಸಣ್ಣ ಪುಟ್ಟ ವಿಷಯಕ್ಕೆಲ್ಲ ತಲೆಗೆಡ್ಸ್ಕೊಬಿಡ್ದವ ಯಾಕೆ? ಈಗ ಆಯಿತು ಹೋಯ್ತು, ಇನ್ನೇನು ಮಾಡೋಕ್ಕಾಗದು. ಅವು ಕಲ್ತಿರೋ ದುರ್ಬುದ್ಧಿಯ ಬಿಡೋಕ್ಕಿಲ್ಲ. ಈಗ ಒಯ್ದಂಗೆ ನಾಲ್ಕು ಲಕ್ಷದ ಸ್ಕೂಟ್ರ್ ಯಾಕವ, ನಾಲ್ಕು ಲಕ್ಷದ್ದೇ ಬೇಕು ಅಂದ್ಕೊಂಡು ಹಠ ಮಾಡ್ಕೊಂಡು ಕೂತಿದ್ಲಂತೆ. ಅವನೇನೋ ಹೇಳ್ತದೆ ಒಯ್ದ, ಇಲ್ಲ ಕಣಪ್ಪ ಸುಮ್ಕಿರಪ್ಪ ಹಂಗೆ ಹಿಂಗೆ ಅಂತ ಹೇಳ್ಬೇಕು. ಇವಳು ತಗೊಳ್ಳಿ ತಗೊಳ್ಳಿ ನಾಲ್ಕು ಲಕ್ಷದೇ ನನ್ನ ಮಗನಿಗೆ ಅಂದ್ಕೊಂಡು ನಿಂತ್ಕೊಂಡ್ಲಂತೆ. ಅವನೇನು ಮಾಡೋನು ಓ ಅಂದ್ಬಿಟ್ಟು ಕಾಸಿಲ್ಲ ಅಂದ್ಕೊಂಡು ಎರಡುವರೆ ಲಕ್ಷದೇನೋ ತಗೊಟ್ನಂತೆ. ಏನು ಅದೇನು ಕಾಲೇಜ್ಗೆ ಓದೋದು ಇನ್ನೆಲ್ಗೋ ಓದೋದು ಯಾರಿಗೆ ಗೊತ್ತು. ನಾವು ಅದಕ್ಕೆ ತಲೆಗೆಡ್ಸ್ಕೊಳಕ್ಕಿಲ್ಲ.
ಏನು ಓದಕ್ಕಿಲ್ವಂತೆ ಇವರ ಚಿನ್ನು ಲೆಕ್ಚರರ್ ಅವ್ರ ಕ್ಲಾಸ್ ಅಕ್ಕಪಕ್ಕನೇ ಇರೋದು, ಅಲ್ಲಿಗೆ ಹೋಯ್ತಾರಲ್ಲ ಅವ್ರು ಹೇಳಾರಂತೆ. ಏನಂದ್ರೆ ಏನು ಓದಕ್ಕಿಲ್ಲ ನಿನ್ನ ತಮ್ಮ, ನೀನು ನೋಡ್ರಿ ಚೆನ್ನಾಗಿ ಗೊತ್ತಿ, ನಿನ್ನ ತಮ್ಮನಿಗೆ ಹೇಳ್ಕೊಡು ಅಂತ ಅಂದಾರಂತೆ. ನಾವು ಅದನ್ನ ಹೇಳಿದ್ರೆ ಅಮ್ಮ ಬೇಜಾರು ಮಾಡ್ಕೊತದೆ ಅಂದ್ಬಿಟ್ಟು ನಾವೇನು ಹೇಳಿಲ್ಲ. ಅದು ಯಾಕೆ ಬೇಕು ಹೇಳಿದ್ರೆ ನೋಡು ಇವರೇ ಚೆನ್ನಾಗಿ ಓದೋರು, ನನ್ನ ಮಗ ಓದಕ್ಕಿಲ್ವ ಅಂತ ಅದಕ್ಕೂ ನಮ್ಮನೆ ತಪ್ಪು ತಿಳ್ಕೊತದಲ್ಲ, ಅದಕ್ಕೋಸ್ಕರ ನಾವೇನು ಹೇಳಿಲ್ಲ.
ಬೇಡಕ್ಕ ಸುಮ್ಕಿರವ, ಅವಳು ತಪ್ಪು ತಿಳ್ಕೊಳ್ಳೋದು ಬಿಟ್ಟು ಅವಳಿಗೆ ಇನ್ನೇನು ಗೊತ್ತಿಲ್ಲ. ಅದು ಯಾಕೆ ಒಂದು ಅಂದ್ಬಿಟ್ಟು ಎರಡು ಅನ್ಸ್ಕೋಬೇಕು? ಸುಮ್ಮನಿರು, ಏನಾರು ಮಾಡ್ಕೊಳ್ಳಿ, ಅದಕ್ಕೆಲ್ಲ ತಲೆಗೆಡ್ಸ್ಕೋಬಾರ್ದು.
ಅದಕ್ಕೆ ಕಣಜ್ಜಿ ನಮ್ಗೆ ಯಾಕೆ ಬೇಕು, ಅಯ್ಯೋ ಬಿಡು ಸುಮ್ಮನೆ. ಅದು ಸರಿಯಾಗದಿದ್ರೆ ಏನಾದ್ರು ಮಾಡ್ಬೋದು, ಸರಿ ಹಾಕಿಲ್ಲ ಅದು ಆಗ್ಲಿಂದನೂ ಅಭ್ಯಾಸ ಆಗ್ಬಿಟ್ಟದೆ. ಅವ್ರು ಕಲ್ತಿರೋ ದುರ್ಬುದ್ಧಿಗಳು ಅವ್ರು ಬಿಟ್ಟಾರ, ಎಷ್ಟು ಹೇಳಿದ್ರು ಅಷ್ಟೇ, ಅದಕ್ಕೆ ಯಾಕೆ ತಲೆಗೆಡ್ಸ್ಕೋಬೇಕು ಹಂಗೆ ಅನ್ಕೊಂಡು ನಾವು ಸುಮ್ಮನೆ ಆಗ್ಬಿಟ್ಟಿವಿ ಅತ್ತಾಗೆ. ಅಂದಾರಂತೆ ಎಲ್ಲಾರೇ ಕ್ಲಾಸ್ ಮುಗಿಸ್ಕೊಂಡು ಇವರು ಕಾಲೇಜ್ ಕ್ಲಾಸಿಗೆ ಬರ್ತಾರಲ್ಲ, ಆಗ ಹಂಗೆ ಅಂದಾರಂತೆ, ನಿನ್ನ ತಮ್ಮ ಏನು ಓದಕ್ಕಿಲ್ವಲ್ಲ ಸ್ವಲ್ಪ ಕುಣ್ಸ್ಕೊಂಡು ಹೇಳ್ಕೊಡು ನೀನು, ಇಂಟ್ರೆಸ್ಟೇ ಇಲ್ಲ ಅವನಿಗೆ, ಬೇಜವಾಬ್ದಾರಿ ಹೆಂಗೆ ಆಡ್ತಾನಲ್ಲ ಅಂತ ಅಂದಾರಂತೆ. ಇನ್ನೇನು ಮಾಡೋರು ಇನ್ನೇನು ಮಾಡೋರು ಅಜ್ಜಿ ಹೇಳಿ ನೀನೇ. ಆಗ ಇವಳು ಹೇಳಂಗಿದ್ದದ ಅದನ್ನ. ಅದಕ್ಕೆ ಸರ್ ನಾವು ಇಲ್ಲಿರೋದು, ನಾವು ಅಲ್ಲಿಲ್ಲ, ನಮ್ಮ ಅಕ್ಕವ್ರ ಮನೇಲಿ ಇರೋದು ಅಂತ ಅಂದ್ಲಂತೆ. ಹಂಗೆ ಒಂದು ಎರಡು ಮೂರು ಸತಿ ಇಲ್ಲಿಗೆ ಬಂದಿದ್ದಾಗ ಹಂಗಂದು, ಓದ್ಕಲ್ಲ ಚೆನ್ನಾಗಿ ಅಂತವ. ಹ್ಞೂ ಓದ್ತೀನಿ ಕಣಕ್ಕ ಓದ್ತೀನಿ ಅಂತಾನೆ. ಏನು ಓದೋನು ಏನು ಬಿಟ್ಟನು ಯಾರು ಗೊತ್ತು.
ಅವ್ವ ಅದನ್ನು ಏನು ನಾನು ನೋಡೋಕ್ಕಿಲ್ವ ನಾನು? ಏನು ಬುಕ್ನೇ ತೆಗೆದು ಓದೋಕ್ಕೂ ಇಲ್ಲ. ಆ ಒಂದು ದಿವಸ ಬ್ಯಾಗ್ನೇ ತಗೊಂಡು ಹೋಗಿದ್ನು ನೋಡಲಿಲ್ಲ. ಅದು ಎಂಥದ್ದು ಒಂದು ಅದೇನು ಬುಕ್ಕು ಇರೋಕ್ಕಿಲ್ಲ, ಖಾಲಿ ಬ್ಯಾಗ್ನೇ ತಗೊಂಡು ಹೋಗಂಗೆ ಹೋಯ್ತಾನೆ. ಎಲ್ಲರ ಕುಟುಂಬ ಎಲ್ಲ ಹೆಂಗೆ ಹೋಯ್ತಾರೆ ಹೆಂಗೆ. ಅಷ್ಟು ಬಿಟ್ಟರೆ ಇನ್ನೇನೂ ಇಲ್ಲ. ಅದೇನು ಓದೋಕ್ಕೆ ಓದೋದು ಇಲ್ಲ ತಿರ್ಗೋಕ್ಕೆ ಓದೋದು. ಈಗ ಬೇರೆ ಕೂಟ್ರು ಬೇರೆ ಮಾಡಿಕೊಟ್ಟವ್ರೆ. ಹ್ಞೂ ತಿರ್ಕೊಂಡು ನಿಂತದೆ ಹೆಂಗಾರು ತಿರ್ಕೊಂಡು ಸುಮ್ಕಿರವ, ಯಾರು ಸಾಕಾದಾರ ಅವು ಕೂಟೆ. ಸುಮ್ಮನೆ ಹಾಕಿದ್ದು ಬೇಜಾರು ಮಾಡ್ಕೋಬೇಕು. ಹೇಳಿದ್ರೆ ನಮ್ಮ ಮಾತು ಕೇಳೋಕ್ಕಿಲ್ಲ, ಮಾತಾಡಿ ಏನು ಪ್ರಯೋಜನ?
ಅಯ್ಯೋ ಬೇಡ ಸುಮ್ಕಿರಿ ತಾತ, ಮಾತಾಡೋರು ಕೆಟ್ಟವ್ರ ಈ ಥರ ಅದು ಯಾಕೆ ಬೇಕು, ಅದು ಮಾತಾಡಿ ಏನು ಬರ್ತಿತ್ತು. ಮಾತಾಡಿರೋರೆ ಈಗ ಅರ್ಥ ಮಾಡ್ಕೊಂಡ್ರೆ ಯಾಕೆ ಹೇಳ್ತಾರೆ ಅನ್ನೋದೊಂದು ಅರ್ಥ ಆದರೆ ಹೇಳ್ಬೋದು. ಈಗ ಅಮ್ಮನಿಗೆ ಅಯ್ಯೋ ನೋಡು ನನ್ನ ಮಗನಿಗೊಂಥರ ವಿಕ್ಳಿಗೊಂಥರ ಅಂತ ಅಮ್ಮನೇ ಎಲ್ಲನೂ ಕ್ರಿಯೇಟ್ ಮಾಡ್ಕೊತದಲ್ಲ, ಅದು ಯಾಕೆ ಅದು ಮಾತಾಡಿ ಏನು ಬರ್ತಿತ್ತು ಬಿಡಿ. ಮಾತಾಡಿದವರು ಆಯ್ತದೆ ಕತ್ತೀನಿ, ಏನು ಮಾಡಂಗಿದ್ದದು, ತಲೆಗೆಡ್ಸ್ಕೊಬೇಡ್ದು ಅವಕ್ಕೆಲ್ಲವ.
ಅದನ್ನ ಕಂಡೇ ಕಣವ ನಾನು ಜೊತೆಗೆ ಸುಮ್ಮನೆ ಆಗಿರೋದು, ಇನ್ನೇನು ಮಾಡೋದು ತಗೆ ಅಂದ್ಕೊಂಡು. ನಾವೇನು ಮನೆಯೊಳಗೆ ಏನು ಮಾತಾಡ್ಬೇಡ ಅಂತ ನಿಮ್ಮ ಅಜ್ಜಿಗೂ ಹೇಳ್ಕೊಟ್ಬಿಟ್ಟಿನಿ. ಅದ್ಯಾಕೆ ಸುಮ್ಮನೆ ಹೆಂಗೋವ ಒಟ್ಟಿಗೆ ಅವರೇ ಚೆನ್ನಾಗಿ ಮಾಡ್ಕೊ ಹೋಯ್ತಾರೆ ಮನೆ ಬಂಗವ. ಆದಷ್ಟು ಅವನೂ ತತ್ತಾನೆ ಇವನು ತತ್ತಾನೆ. ಒಟ್ಟಿಗೆ ಮಾದೇವಪ್ಪರೇ ತರೋದು ಜಾಸ್ತಿ, ಇವನು ಏನಿಲ್ಲ. ಒಟ್ಟಿಗೆ ಹೆಂಗೋ ಇರಲಿ, ಈಗ ಅವನು ಅನುಕೂಲವಾಗಿರೋದ್ಕಲ್ವ ಬಿಡು, ಅವನೇ ತರಲಿ ಇವನು ಇಬ್ಬರೂ ಬದುಕಲಿ ಬಾಳಲಿ. ಅವ್ನಿಗೆ ಯಾವ ಲೆಕ್ಕ ಸಾಮಾನು ಸರಂಜಿದು ಮಾದೇವನಿಗೆ. ಬೆಟ್ಟದಲ್ಲಿ ಒಂದು ಇಡೀ ಗರ್ಕೆ ಕಿತ್ಕೊಂಡ್ರೆ ಬೆಟ್ಟ ಏನು ಕಮ್ಮಿ ಆದದ ಹಂಗೆ ಅನ್ಕೊಂಡು ನಾವು ಯಾರು ಮಾಡಲಿ ನಮ್ಗೆ ಏನು ಅನ್ಕೊಂಡು ನಾವು ಜಾಸ್ತಿ ತಲೆಗೆಡ್ಸ್ಕೊಳಕ್ಕೆ ಹೋಯ್ಕಿಲ್ಲ ಕಣವ.
ನೀವು ಹೇಳೋ ಸರಿಕಾ ಸುಮ್ಕಿರಿ ತಾತ, ಅದೆಲ್ಲ ಯಾಕೆ?
ಸರಿ ಆಯಿತು, ಬೆಳಿಗ್ಗೆಗೆ ಒತ್ಲಂತೆಯ ಕಳಿಸ್ಕೊಟ್ಬಿಡ್ಬೇಕು.
ಆಯಿತು ಬೆಳಿಗ್ಗೆ ಹೋಗಿರಿ ಸುಮ್ಕಿರು, ಕುತ್ಕೊಳ್ಳಿ ಅಡುಗೆ ಮಾಡ್ತೀನಿ.
ಹ್ಞೂ ಮಾಡಗೋ ಹೊಟ್ಟೆ ಸಿಗ್ತದೆ.
ಹ್ಞೂ ಸರಿ ತಾತ ಮಾಡ್ತೀನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.